ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಲವ್ ನೋಟ್ಸ್ ಆಗಿರುತ್ತೆ. ಮಾರ್ಚ್ ತಿಂಗಳಲ್ಲಿ ಲವ್ ನೋಟ್ಸ್ ಏನಿದೆ ಅಂತ ನೋಡೋಣ. ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿ ಆಗಿರ್ಬೋದು, ನಿಮಗೆ ಏನು ಹೇಳ್ತಾ ಇದ್ದಾರೆ, ಲವ್ ನೋಟ್ಸ್ ಏನಿದೆ ಅಂತ ನೋಡೋಣ. Thank you. ನಿಮ್ಮ ಪರ್ಸನ್ ನಿಮಗೆ ಏನು ಹೇಳ್ತಾ ಇದ್ದಾರೆ ನೋಡೋಣ. Whatever, forgiving, not text. ಯಾಕೆ ನೀವು ಮೆಸೇಜ್ ಮಾಡ್ತಾ ಇಲ್ಲ ಅವರಿಗೆ, ರಿಪ್ಲೈ ಮಾಡ್ತಾ ಇಲ್ಲ, call, no calls, no text, message ಮಾಡ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ. ನೀವು ಹ್ಯಾಪಿಯಾಗಿದ್ದೀರಾ, ನಾನು ಇಲ್ಲ ಅಂದ್ರೂ ಕೂಡ ಅನ್ನೋ ಫೀಲಲ್ಲಿ ಇದ್ದಾರೆ. ಖುಷಿ ಖುಷಿಯಾಗಿ ಇದ್ದೀರಾ, ಹಂಗಾದರೆ ನನಗೆ ಕಾಲ್ ಮಾಡ್ತಾ ಇಲ್ಲ, ನೀವು ಮೆಸೇಜ್ ಮಾಡ್ತಾ ಇಲ್ಲ ಅನ್ನೋ ವಿಚಾರವಾಗಿ. ಮತ್ತು ಕೆಲವರು ಇಲ್ಲಿ ಸ್ಮೈಲ್ ಮಾಡ್ತಾ ಇದ್ದಾರೆ, ಕೆಲವ್ರಿಗೆ ಇಲ್ಲಿ ಖುಷಿಯಾಗಿರುವಂಥದ್ದು, ತುಂಬ ಖುಷಿಯಾಗೂ ಕೂಡ ಇದ್ದಾರೆ. ಬಟ್ ಮಾರ್ನಿಂಗಿಂದ ಅವ್ರು ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು, ಇಲ್ಲ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಕಾಯ್ತಾ ಇರ್ಬೋದು. ನಿಮ್ಗೆ I love you ಅಂತ ಹೇಳಬೇಕು ಅಂದ್ಕೊಂಡಿದ್ದಾರೆ. ಮಾರ್ನಿಂಗ್ ಬಂದು ನಿಮ್ಗೆ I love you ಅಂತ ಹೇಳ್ಬೋದು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಗುಡ್ ಹಾರ್ಟಲ್ಲಿ, ಗುಡ್ ಹಾರ್ಟ್ ಅಂದರೆ ನೀವು ಗುಡ್ ಹಾರ್ಟ್ ಇರುವಂಥವ್ರು ಅಂತ ಹೇಳ್ತಾ ಇರುವಂಥವ್ರು, ತುಂಬ ಬುದ್ಧಿವಂತರು ಕೂಡ ಇದ್ದೀರಾ ನೀವು. ನಿಮ್ಮ ಟೇಸ್ಟಿಂಗ್ ಆಗಿರ್ಬೋದು, ಟೇಸ್ಟಿಂಗ್ ಆಗಿರ್ಬೋದು, ತುಂಬ ಇಷ್ಟಪಡುವಂಥವ್ರು ಆಗಿರ್ತಾರೆ. ಮತ್ತು ಆಲ್ವೇಸ್ ಅವರು ಯಾವಾಗಲೂ ಕೂಡ ನಿಮ್ಮ ಅವ್ರ ಮನಸ್ಸಲ್ಲಿರೋ ಅವ್ರು ಅವರನ್ನು ನಿಮ್ಮಲ್ಲಿ ನೋಡೋದಕ್ಕೆ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ತಾರೆ ನಿಮ್ಮ ಪರ್ಸನ್. ತುಂಬ ನಿಮ್ಮ ಬಗ್ಗೆ ಕಾಳಜಿ ಇಡುವಂಥವರು. ನೀವು ಅವ್ರಿಗೆ ಕ್ವೀನ್ ಥರ ಕಾಣಿಸ್ತಿರ್ಬೋದು, ನೀವು ಅವ್ರಿಗೊಂಥರ ವಿಶೇಷವಾಗಿರುವಂಥ ರಾಣಿಯಾಗಿ ಕಾಣಿಸ್ಬೋದು, ಮತ್ತು ವಿಶೇಷವಾಗಿರುವಂಥ ವ್ಯಕ್ತಿಯಾಗಿ, ಮತ್ತು ತುಂಬ ಪರ್ಸ್ ಪ ಅಂದರೆ ತುಂಬ ಸ್ಟ್ರಾಂಗ್ ಆಗಿ ಇದ್ದೀರಾ ಅಂತ. ಯಾಕಂದರೆ ನಿಮ್ಮನ್ನು ಚೂಸ್ ಮಾಡ್ಕೊಂಡಿರೋದು ಅವರಿಗೆ, ನಾನು ಚೂಸ್ ಮಾಡ್ಕೊಂಡಿರೋದು ತುಂಬ ಸ್ಟ್ರಾಂಗ್ ಪರ್ಸನ್ನ ಅನ್ನೋ ಒಂದು ಫೀಲಲ್ಲಿ ಇದ್ದಾರೆ ಅವರು. ನೀವು ಅವ್ರಿಗೆ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಕೆಲವರು ಇಲ್ಲಿ ಕ್ರೈ ಮಾಡ್ತಿರುವಂಥ, ಅಳ್ತಿರುವಂಥದ್ದು ಇದೆ. ತುಂಬ ನಿಮ್ಮನ್ನು ನೆನಪು ಮಾಡಿಕೊಂಡು ಅಳ್ತಿರುವಂಥದ್ದು ಇದೆ. ಕೆಲವರು ಯೋಚನೆ ಮಾಡ್ತಿರ್ಬೋದು, ಯಾರು ನಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇರುವಂಥವ್ರು ಯಾರು, ಎಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ, ಎಲ್ಲಿದ್ದೀರಾ, ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬಾ ಇಲ್ಲಿ ಅವ್ರಿಗೆ ಸರಿಯಾಗಿರೋ ರೀತಿಯಲ್ಲಿ ಟೈಮ್ ಕೊಡ್ತಾ ಇಲ್ಲ ನೀವು, ಅವ್ರಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ ಸರಿಯಾಗಿರೋ ರೀತಿಯಲ್ಲಿ. ನಿಜವಾಗ್ಲೂ ಅವರಿಗೆ ಅನ್ನಿಸ್ತಿದೆ ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ. ಅವರಿಗೆ ತುಂಬ ಕನ್ಫ್ಯೂಷನ್ಸ್ ಆಗಿದೆ, ನೀವು ಇಷ್ಟಪಡ್ತಾ ಇದ್ದೀರಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಅವರಿಗೆ ಸ್ಟಾರ್ಟ್ ಆಗಿರುವಂಥದ್ದು. ತುಂಬ ಕನ್ಫ್ಯೂಷನ್ಸ್ ಆಗಿರುವಂಥದ್ದು ಇದೆ. ತುಂಬ ಇಲ್ಲಿ ಕಾಲ್ ಮಾಡ್ತಾ ಇಲ್ಲ, ತುಂಬ ಫೀಲ್ ಮಾಡ್ತಾ ಇದ್ದಾರೆ. ಬಟ್ ನಿಮ್ಮನ್ನು ಅವ್ರು ಚೂಸ್ ಮಾಡ್ಕೊಂಡಿರೋದು ತುಂಬ ಖುಷಿನೂ ಇದೆ, ಇಲ್ಲಿ ತುಂಬ ದುಃಖನೂ ಇದೆ. ಸರಿಯಾಗಿರೋ ರೀತಿಯಲ್ಲಿ ಅವ್ರಿಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ. ಬಟ್ ವೆಯ್ಟ್ ಮಾಡ್ತಿದ್ದಾರೆ ಅವರು. ಈವ್ನಿಂಗ್, ಮಾರ್ನಿಂಗ್ ಯಾವಾಗಲಾದರೂ ನೀವು ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ಏನಾದರೂ ಒಂದು ಹೇಳ್ಬೋದು, ಅವ್ರಿಗೆ ಪ್ರಪೋಸ್ ಮಾಡ್ಬೋದು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮನಸ್ಸಲ್ಲೇ ನಿಮ್ಮನ್ನು ಇಟ್ಕೊಂಡಿದ್ದಾರೆ. ಅವ್ರ ಮನಸ್ಸಲ್ಲಿ ನಾನು ಇದ್ದೀನಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಅವ್ರಿಗೆ ಸ್ಟಾರ್ಟ್ ಆಗಿದೆ. ಇಲ್ಲ, ನಾನು ನಿಮ್ಮ ಮನಸ್ಸಲ್ಲಿ ಇದ್ದೀನಾ ಅನ್ನೋ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ. ಹೆಲ್ತ್ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹೆಲ್ತ್ ಕಡೆ ಕೂಡ ಗಮನನ ಕೊಡಿ, ನೀವು ಹೆಲ್ತ್ ಕಡೆ ಗಮನ ಕೊಡಿ, ಟೇಕ್ ಕೇರ್ ಅಂತ ಹೇಳ್ತಿದ್ದಾರೆ. ಯಾವುದೇ ರೀತಿ ತೊಂದರೆಗಳು ಮಾಡ್ಕೊಳ್ಬೇಡಿ, ಯಾವುದೇ ರೀತಿ ಪ್ರಾಬ್ಲಮ್ಸ್ಗಳನ್ನು ಮಾಡ್ಕೊಳ್ಬೇಡಿ, ಹೆಲ್ತ್ ಕಡೆ ಗಮನ ಕೊಡಿ. ಸರಿಯಾಗಿ ಸರಿಯಾಗಿರೋ ರೀತಿಯಲ್ಲಿ ಹೆಲ್ತ್ ನೋಡ್ಕೊಳ್ಳಿ, ನಿದ್ದೆ ಮಾಡಿ, ಚೆನ್ನಾಗಿ ಊಟ ಮಾಡಿ. ಬಿಲೀವ್ ಮೀ, ನಮ್ಮನ್ನು ನಂಬಿಕೆ ನಂಬೋದು ನೀವು ಅಂತ ಹೇಳ್ತಾ ಇದ್ದಾರೆ ಅವರು. ನಿಮಗೆ ನಂಬೋದು, ನಂಬಿಕೆನ ಇಟ್ಕೊಳ್ಳಿ, ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಹೇಳ್ತಿದ್ದಾರೆ. ವೆರಿ ಸೂನ್ ಅವರು ಬರುವಂಥ ಚಾನ್ಸಸ್ ಇದೆ, ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. Thank you so much. ಈ ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.